ಸರಳತೆಗೆ ಇನ್ನೊಂದು ಹೆಸರೇ ಇವರು. ಇವರ ಸ್ವಾಭಿಮಾನಕ್ಕೆ ಇಡೀ ಕರುನಾಡು ಫಿದಾ ಆಗಿದೆ. ಬರೀ ಕರುನಾಡೇನು, ಹಾಗೆ ಎಲ್ಲ ಹುಡುಗರ ಮನಸ್ಸನ್ನು ಕದ್ದಿರೋರು, ಎಲ್ಲರ ಕ್ರಶ್ಶು ಮೋಕ್ಷಿತಾ ಅವರು. ಬಿಗ್ ಬಾಸ್ ಮನೆಗೆ ಎಂಟರ್ ಆಗ್ತಿದ್ದಂಗೆ ಎಲ್ಲ ಹುಡುಗರು ಕ್ರಶ್ ಕ್ರಶ್ ಅಂತ ಎಲ್ಲ ಕಡೆ ಸ್ಟಾರ್ಟ್ ಮಾಡಿದರು. ಟ್ರಾಲ್ ಆಗೋದಕ್ಕೆ, ವೈರಲ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು ಅದು. ಬನ್ನಿ, ಇವತ್ತು ನಿಮ್ಮ ಕ್ರಶ್ನ ನಾನು ಪಕ್ಕದಲ್ಲಿ ಕೂರಿಸ್ಕೊಂಡು ಮಾತಾಡಿಸ್ತಾ ಇದ್ದೀನಿ. ನೋಡಿ, ನನ್ನ ಜೊತೆ ಇದ್ದಾರೆ, ಆಯಿತಾ? ನಿಮಗೆಲ್ಲ ಸಿಗೋದು ಸ್ವಲ್ಪ ಕಷ್ಟ ಇದೆ, ಸಿಗ್ತಾರೆ, ಆದರೆ ಸ್ವಲ್ಪ ಲೇಟಾಗಿ ಸಿಗ್ತಾರೆ. ಹೇಳಿ, ಫಸ್ಟ್ ಪ್ರಶ್ನೆ ನಂದು, ಎಲ್ಲರ ಕ್ರಶ್ ನೀವು, ಎಲ್ಲರ ಮನಸ್ಸನ್ನು ಗೆದ್ದಿದ್ದೀರಾ, ಏನು ಹೇಳ್ತೀರಾ ಹುಡುಗರಿಗೆ?
ಮೊದಲನೇದಾಗಿ ನಮಸ್ಕಾರ ಆ್ಯಂಡ್ ಎಲ್ಲ ನನ್ನ ಪ್ರೀತಿಯ ಅಭಿಮಾನಿಗಳಿಗೆ ನಮಸ್ಕಾರ. ಸೊ ಕ್ರಶ್ ಏನು ಹೇಳಿ,
ಮನೆಗೆ ಹೋಗಿದ ತಕ್ಷಣ ಬಿಗ್ ಬಾಸ್ ಮನೆಯಲ್ಲಿ ಅಪ್ಪ ಎಷ್ಟು ಚೆನ್ನಾಗಿರೋ ಹುಡುಗಿ ಇದ್ದಾರೆ ಅಂತ ಎಲ್ಲ ಕಡೆ ವೈರಲ್ ಆಯಿತು. ಎಲ್ಲ ಕಡೆ ನಿಮ್ಮ ಫೋಟೋಸ್ನೇ ನೋಡ್ತಾ ಇದ್ವಿ ನಾವು. ಹೇಳ್ಬೇಕು ಇವಾಗ ಹುಡುಗರಿಗೆ, ಅಂದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಸಿಗ್ತಾ ಇರೋದಿದೆ ಮೊದಲನೇ ಸರಿ ಎಲ್ರಿಗೂ ನೀವು ಕ್ಯಾಮ್ರಾ ಮುಂದೆ. ಸೊ ಹೇಳಿ, ಏನು ಹೇಳ್ತೀರಾ ಹುಡುಗರಿಗೆ?
ಬರೀ ಹುಡುಗರಿಗೆ ಮಾತ್ರ ಅಲ್ಲ, ನನ್ನ ಪ್ರೀತಿಯ ಅಭಿಮಾನಿಗಳಿಗೆ thank you, thank you so much. ಯಾಕೆಂದರೆ ನಿಮ್ಮ ಒಂದು ಸಪೋರ್ಟೇ ಇವತ್ತು ನಾನು ಇಲ್ಲಿ ಹೀಗಿರೋದಕ್ಕೆ ಸಾಧ್ಯ ಆಗಿರೋದು. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ನಿಮ್ಮ ಪ್ರೀತಿಯ ಮೋಕ್ಷಿತಾ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.
ಹಾಗೆ bigg boss journey over all ಆಗಿ ಹೇಗಿತ್ತು? ನೀವು ಬಿಗ್ ಬಾಸ್ ಮನೆಗೆ ಹೋಗಿದ್ದ ದಿನ ನಿಮ್ಮ ತಲೇಲಿ ಏನು ಓಡ್ತಿತ್ತು? ಹಾಗೆ ಫಿನಾಲೆವರೆಗೂ ಇದ್ರಿ, ಅಲ್ಲಿವರೆಗೂ ನಿಮ್ಮ ತಲೇಲಿ ಏನಿತ್ತು? ಅಂದರೆ ಫಸ್ಟ್ ಡೇ ಹಾಗೆ ಲಾಸ್ಟ್ ಡೇ.
ಇದೊಂಥರ ರೋಲರ್ ಕೋಸ್ಟರ್ ಥರ ಇತ್ತು. ಒಂದೊಂದು ದಿನ ಒಂದೊಂದು ಥರ ಇರ್ತಿತ್ತು. ಒಂದೊಂದು ದಿನ ತುಂಬ ಖುಷಿ ಆಗ್ತಿತ್ತು, ಒಂದೊಂದು ದಿನ ತುಂಬ ಬೇಜಾರಾಗೋದು, ಒಂದೊಂದು ದಿನ ತುಂಬ ಇರಿಟೇಷನ್, ಒಂದೊಂದು ದಿನ ಏನೂ ಇಲ್ಲ, ತುಂಬ ಒಂಥರ ಖಾಲಿ ಖಾಲಿ ಅನ್ಸೋದು. ಸೊ ಮಿಕ್ಸ್ಡ್ ಎಮೋಷನ್ಸ್ ಇತ್ತು ಇಲ್ಲಿ. And the journey was really beautiful. ತುಂಬ ಒಳ್ಳೆ ಜರ್ನಿ ಇದು. ಇದರಲ್ಲಿ ತುಂಬಾ ಎಮೋಷನ್ಸ್ ಇತ್ತು, ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು. ಆ್ಯಂಡ್ ಹೊರಗಡೆ ನಮ್ಮ ಲೈಫಲ್ಲಿ ತುಂಬ ದಿನಗಳು ತೊಗೊಂಡು ಏನಾಗುತ್ತೆ ಅದೆಲ್ಲ ಆ ಒಂದು 4 ಮಂತ್ಸಲ್ಲಿ ನಡೆದಿದೆ. ಅದೇ ಬಿಗ್ ಬಾಸ್.
ಅಂದರೆ ಮೋಕ್ಷಿತ್ ಅವ್ರು ಮಾತಾಡ್ತಾರೆ ಅಂದರೆ ತುಂಬ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ. ಹಾಗೆ ಅವ್ರ ಮಾತು ಕೂಡ ಅವರಷ್ಟೇ ಶಾರ್ಪ್ ಅನ್ನೋದು. ಅದ್ರ ಬಗ್ಗೆ ಏನು ಹೇಳ್ತೀರಾ? ಅಂದರೆ ಸುದೀಪ್ ಸರ್ ಮುಂದೆ ನೀವು ಹೇಳ್ತಿದ್ದಂಥ ಮಾತುಗಳಿಗೆ ನಿಮ್ಗೆ ತುಂಬ ಕ್ಲಾರಿಟಿ ಇರ್ತಿತ್ತು. ಎಲ್ಲ ಸ್ವಲ್ಪ ಡೈಲಮಾ ಅಥವಾ ಕನ್ಫ್ಯೂಸ್ಡ್ ಆಗಿ ಏನು ಹೇಳಬೇಕು ಅಂತ ಯೋಚನೆ ಮಾಡ್ತಿದ್ರೆ ನೀವು ತುಂಬ ಶಾರ್ಪಾಗಿ ಹೌದು ಇದೇ ಸತ್ಯ ಅನ್ನೋ ಥರ ಹೇಳ್ತಿದ್ರಿ. ಆ ಮೊಮೆಂಟ್ಸ್ ಎಲ್ಲ ಹೇಗಿತ್ತು?
ಸತ್ಯ ಮಾತಾಡೋವಾಗ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನು ಅನ್ಸುತ್ತೆ ಅದನ್ನು ನೇರವಾಗಿ ಹೇಳೋದ್ರಿಂದ ಎಸ್ ಒಬ್ರಿಗೆ ಬೇಜಾರಾಗ್ಬೋದೋ ಏನೋ, ಹಾಗಂದ ಮಾತ್ರಕ್ಕೆ ನಾನು ಸುಳ್ಳು ಹೇಳಿದ್ರೆ, ನಾನು ಸುಳ್ಳು ಹೇಳಿ ಅವ್ರನ್ನ ಕಂಫರ್ಟ್ ಮಾಡೋದಕ್ಕಿಂತ ಸತ್ಯ ಹೇಳಿ ಅವ್ರಿಗೆ ಬೇಜಾರಾದರೂ ಪರವಾಗಿಲ್ಲ ಅಂತ ನನಗಿತ್ತು. ಸೊ ಹಾಗಾಗಿ ನಾನು ಏನೇ ಇದ್ದರೂ ನೇರವಾಗೇ ಮಾತಾಡ್ತಿದ್ದೆ, ಸತ್ಯ ಮಾತಾಡ್ತಿದ್ದೆ.
ತುಂಬ ಕಡೆ ಮೋಕ್ಷಿತಾ ಅವರು ಮಂಜಣ್ಣ ಹಾಗೂ ಗೌತಮಿ ಅವರ ಫ್ರೆಂಡ್ಶಿಪ್ನ ಬಿಟ್ಟಿದ್ದಕ್ಕೆ ಫಿನಾಲೆವರೆಗೂ ಹೋದರು ಅಂತ ಈ ಪ್ರಶ್ನೆನ ಗೌತಮಿ ಅವ್ರಿಗೂ ಕೇಳಿದ್ರು. ಅಂದರೆ ನೀವು ಮಂಜಣ್ಣ ಜೊತೆ ಹೊರಗಡೆ ಬಂದಿದ್ದಿದ್ರೆ ಮೋಕ್ಷಿತಾ ಅವ್ರ ಥರ ನೀವು ಫಿನಾಲೆವರೆಗೂ ಹೋಗ್ತಿದ್ರಾ ಅಂತ. ನಿಮ್ಗೆ ಅನ್ಸುತ್ತಾ ನೀವು ಅವರಿಬ್ರು ಬಿಟ್ಟು ಬೇರೆ ಬಂದಿದ್ದಕ್ಕೇನೆ ಫಿನಾಲೆವರೆಗೂ ಹೋದ್ರಿ ಅಂತ?
ಎಸ್, ನನಗೆ ಹಾಗೆ ಅನಿಸುತ್ತೆ. ಯಾಕೆ ಅಂತಂದರೆ ಆ ಮನೇಲೇ ಎಷ್ಟೊಂದು ಜನ ಒಂದು ಒಪಿನಿಯನ್ ಕೊಟ್ಬಿಟ್ಟಿದ್ರು, ಅವರಿಬ್ಬರ ಮಧ್ಯೆ ಇವ್ರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳಿ. ಆ್ಯಂಡ್ ಎಷ್ಟೋ ಸಲ ನನಗೆ ಅನಿಸಿದ್ದು ಹೌದು. ಸೊ ಹಾಗಾಗಿನೇ ನಾನು ಅದರಿಂದ ಹೊರಗಡೆ ಬಂದೆ. Because ಅಲ್ಲಿ ಹೆಸರಿಗೆ 3 ಜನ ಅಂತ ಇರ್ತಿದ್ವಿ, ಬಟ್ ನನಗೆ ಸಿಗಬೇಕಾಗಿದ್ದಂಥ ಯಾವುದೇ ರೀತಿಯಾದ ಕನ್ಸಿಡ್ರೇಷನ್ ನನಗೆ ಸಿಕ್ಕಿರಲಿಲ್ಲ. ಸೊ ಅದೇ ಕಾರಣಕ್ಕೆ ನಾನು ಅಲ್ಲಿಂದ ಹೊರಗೆ ಬರ್ತೀನಿ. ಯಾಕೆ ಅಂತಂದರೆ ಅಂದರೆ ಅಲ್ಲಿ ನಾವು 3 ಜನ ಒಟ್ಟಿಗೆ ಇದ್ವಿ ಅನ್ನೋ ಕಾರಣಕ್ಕೇ ನನ್ನನ್ನು ನಾನು ಟಾರ್ಗೆಟ್ ಆಗಿರೋದು ಇದೆ ಅಲ್ಲಿ. ಸೊ ಹಾಗಾಗಿ ಇಲ್ಲಿದ್ದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಥರ ಇದ್ದೀನಿ ಆ್ಯಂಡ್ ಟಾರ್ಗೆಟು ಆಗ್ತಿದ್ದೀನಿ, ಇನ್ನೇನಕ್ಕೆ ಅಂತ ಹೇಳಿ ಅಲ್ಲಿಂದ ಹೊರಗೆ ಬಂದಿದ್ದು ಹೌದು ನಾನು.
ಆಮೇಲೆ ಶಿಶಿರ್ ಅವರು ಐಶ್ವರ್ಯ ಅವ್ರ ಜೊತೆ ಕ್ಲೋಸ್ ಆಗ್ತೀರಾ, ಅದಾದ್ಮೇಲೆ ಅವರಿಬ್ಬರು ಕೂಡ ಮನೆಯಿಂದ ಹೊರಗಡೆ ಹೋಗ್ತಾರೆ. ಆದ್ಮೇಲೆ ನೀವು ಒಂಟಿ ಆಗ್ಬಿಟ್ರಿ ಅಂತ ಅನ್ನೋದು ಒಂದು ಕಡೆ ಕಾಣಿಸ್ತಾ ಇತ್ತು. ಅದು ಹೇಳಿ, ಆ ಮೊಮೆಂಟ್ ಹೆಂಗಿತ್ತು? ನಿಮ್ಮ ತಲೆಯಲ್ಲಿ ಏನು ಅನಿಸ್ತಿತ್ತು? ಒಬ್ಬರೇ ಆಕಾಶ ನೋಡ್ಕೊಂಡು ಹಾಡು ಹೇಳ್ತಾ ಇದ್ರಿ.
ಅಂದರೆ ಇವಾಗ ಆಲ್ಮೋಸ್ಟ್ ಒಂದು 3 ಮಂತ್ಸ್ ಆಗೋಗ್ಬಿಟ್ಟಿತ್ತು. ಆ ಟೈಮಲ್ಲಿ ಫ್ಯಾಮಿಲಿನ ತುಂಬ ಮಿಸ್ ಮಾಡ್ಕೊತಾ ಇದ್ದೆ ನಾನು. ಆ ಮಿಸ್ ಮಾಡ್ಕೊಳ್ಳೋ ಸಮಯದಲ್ಲೇ ಇವರು ಕೂಡ ಹೊರಗಡೆ ಹೊರಟೋದ್ರು. ಸೊ ನನ್ನೋರು ಅನ್ನೋ ಥರ ಅನಿಸಿದ್ದೆ ನಂಗೆ ಅವರಿಬ್ಬರು ಅಲ್ಲಿ. ಸೊ ಅವರು ಹೊರಟೋದ್ರಲ್ಲ ಅಂತ ಹೇಳಿ ಫೀಲ್ ಆಗಿದ್ದು ಹೌದು. ಸೊ ಅದಾಗ್ತಿದ್ದಂಗೆ ಅಮ್ಮ ಬಂದರು, ಅಪ್ಪ ಅಮ್ಮ ನನ್ನ ತಮ್ಮ ಎಲ್ಲ ಬಂದರು, ಮತ್ತೆ ಅದಲ್ಲಿ ಬೌನ್ಸ್ ಬ್ಯಾಕ್ ಆಗೋ ಥರ ಆಯಿತು.
ಹಾಗೆ ನಾಮಿನೇಷನ್ಸ್ ಅಂತ ಬಂದಾಗ ನೀವು ಅವ್ರ ಜೊತೆ ಹೋಗಿ, ಅಂದರೆ ಗೌತಮಿ ಅವ್ರು ನಿಮ್ಮ ಹತ್ರ ಬಂದು ಫುಲ್ ಎಲ್ಲನೂ ಕ್ಲಾರಿಫೈ ಮಾಡ್ತಾರೆ ಒಂದು ವಿಷಯವಾಗಿ, ನಿಮಗೆ ಅದು ಮತ್ತೆ ನಾಮಿನೇಟ್ ಮಾಡ್ತಾರೆ. ನೀವು ಅದು ಎಷ್ಟು ಮನ್ಸಿಗೆ ತೊಗೊಂಡಿದ್ರೋ ಗೊತ್ತಿಲ್ಲ, ನಿಮ್ಮ ತಾಯಿ ಬಂದಾಗ ಕೂಡ ಬಿಗ್ ಬಾಸ್ ಮನೆಗೆ ಅದನ್ನು ಹೇಳ್ತಿದ್ರಿ, ಇಲ್ಲ ಆ ಥರ ಕ್ಲಾರಿಫೈ ಮಾಡ್ಕೊಳ್ಳೋದು ಯಾಕೆ, ನಾಮಿನೇಷನ್ ಮಾಡೋದು ಯಾಕೆ ಅಂತ, ಅದ್ರ ಬಗ್ಗೆ ಹೇಳೋದಾದರೆ.
ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಹೊರಗಿಡಬೇಕಾಗತ್ತೆ ಅಂತ ಹೇಳಿದಾಗ ನಂಗೆ ಪಟ್ಟಂತ ಅದು ಆ ಒಂದು ಇದು ಜ್ಞಾಪಕ ಬರಲ್ಲ ನನಗೆ. ಬಿಗ್ ಬಾಸ್ ನಮಗೆ ಸುಮಾರು ಸಲ ಹೇಳ್ತಾರೆ, ನೀವುಗಳು ಮಾತಾಡಿರೋದನ್ನೇ ನಾವು ಹೇಳ್ತಾ ಇರೋದು, ಸೊ ಯೋಚನೆ ಮಾಡಿ ರಿಕಾಲ್ ಮಾಡ್ಕೊಳ್ಳಿ ಅಂತ ಅವ್ರು ಹೇಳಿದಾಗ ನನಗೆ ಎಸ್, ಆ ಮನೇಲಿ ನಂಗೆ ಪ್ರಾಮಿಸ್ ಮಾಡಿದವರು ಅಂದರೆ ಅವರೊಬ್ಬರೇ, ಇನ್ಯಾರೂ ನಂಗೆ ಪ್ರಾಮಿಸ್ ಮಾಡಿರಲಿಲ್ಲ. ಸೊ ಹಾಗಾಗಿ ಅದನ್ನು ರೀಸನ್ ತೊಗೊಂಡು ನಾನು ಕ್ಯಾಪ್ಟನ್ಸಿಯಿಂದ ಹೊರಗಿಟ್ಟಿದ್ದೆ. ಅಂದರೆ ಕ್ಯಾಪ್ಟನ್ಸಿಗೆ ರೀಸನ್ ತೊಗೊಂಡಿದ್ದೆ, ನಾನು ಹೊರಗಿಟ್ಟಿರಲಿಲ್ಲ. ಅಲ್ಲಿ ನಾನು ಅದೊಂದೇ ರೀಸನ್ ತೊಗೊಂಡಿದ್ದೆ ಅವ್ರ ಬಗ್ಗೆ. ಸೊ ಹಾಗೆ ನಾನು ರೀಸನ್ ತೊಗೊಂಡಾಗ ಬಂದು ಕೂತು, ಮೋಕ್ಷ ನಾನು ನಿಮ್ಮ ಹತ್ರ ಮಾತಾಡಬೇಕು, ಬನ್ನಿ ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿ ಕೂತು ಕ್ಲಾರಿಫೈ ಮಾಡ್ಕೋತಾರೆ ಅವರು. ಕ್ಲಾರಿಫೈ ಮಾಡ್ಕೋತಾರೆ. ಆ್ಯಂಡ್ ವೀಕೆಂಡಲ್ಲಿ ಅದೇ ಒಂದು ಕ್ವೆಶನ್ ಬರುತ್ತೆ, ಯಾವುದೋ ಅಂದರೆ ಒಬ್ಬರು ಆಡಿಯನ್ಸ್ ಕೇಳ್ತಾರೆ, ಹಿಂಗೀಗ ನೀವು ಜೊತೆ ಆಗಿರೋದು ಈ ಥರ ಪೊಲಿಟಿಕಲಿ ಎಲೆಕ್ಷನ್ ಹತ್ತಿರ ಬಂತು ಅಂತ ನೀವು ಹತ್ತಿರ ಆಗಿದ್ದೀರಾ, ಹೆಂಗೆ ಏನು ಅಂತ ಹೇಳಿ. ಆ ಟೈಮಲ್ಲಿ ಇಲ್ಲ ಎಲ್ಲ ಅಂದರೆ ಅವರೇ ಹೇಳಿರ್ತಾರೆ, ಇಲ್ಲ ಒಳ್ಳೆ ರೀತಿಯಲ್ಲೇ ಆಯಿತು ಅನ್ನೋ ಥರ ಅವರೊಂದು ಮಾತಾಡಿ ಆಮೇಲೆ ಅದೇ ವಿಚಾರನ ತೊಗೊಂಡು ಅವರು ನಾಮಿನೇಟ್ ಮಾಡ್ತಾರೆ. ಅದು ನನಗಿಷ್ಟ ಆಗಲಿಲ್ಲ. ನೀನು ನಾಮಿನೇಟ್ ಮಾಡಿದ್ದು ನನಗೆ ಬೇಜಾರಿಲ್ಲ, ನೀನು ಕ್ಲಾರಿಟಿನೇ ತೊಗೊಳ್ದೆ, ನೀನು ವಾಪಸ್ಸು ನಾವು ಸರಿ ಹೋಗೋಣ ಅನ್ನೋ ಥರ ಮಾತಾಡ್ದೇ ನೀನು ನಾಮಿನೇಟ್ ಮಾಡಿದ್ದಿದ್ರೆ ಆಗ ನಾನು ಅದನ್ನು ಎಸ್ ಅಂತ ಹೇಳ್ತಿದ್ದೆ. ಅದು ಬಿಟ್ಟು ನೀನು ಇಲ್ಲೆಲ್ಲ ಸರಿ ಮಾಡಿಕೊಂಡು ಅಲ್ಲಿ ಬಂದು ನೀನು ಆ ಥರ ತಗೋತೀಯ ನಾಮಿನೇಷನ್ಗೆ ಅಂತಂದಾಗ ಎಸ್ ನೀನು ಏನು ಅನ್ನೋ ಕ್ವೆಶನ್ ಮಾರ್ಕ್ ನನಗಲ್ಲಿ ಹುಟ್ಟುತ್ತಾ ಹೋಯಿತು. ಆ್ಯಂಡ್ then I thought, ಇಲ್ಲ ನಾನು I have to be strong ನಾವು ಅಂತ ಹೇಳಿ ನಂಗೆ ಆವಾಗ ಅನ್ಸಿದ್ದು ಹೌದು.
ಹಾಗೆ ಎಲ್ಲರಿಗೂ ತುಂಬ ಕ್ವೆಶನ್ಸ್ ಇದೆ. ಅದರಲ್ಲೂ ಎಸ್ಪೆಷಲಿ ಗೌತಮಿ ಅವರು ಹಾಗೆ ಹನುಮಂತ್ ಅವರ ಅಂದರೆ ಅವರಿಬ್ಬರನ್ನು ತಗೊಳ್ಳೋದಾದರೆ ಒಂದು ವ್ಯಕ್ತಿ ಅಷ್ಟು ಪಾಸಿಟಿವ್ ಆಗಿರೋಕ್ಕೆ ಚಾನ್ಸ್ ಇಲ್ಲ ಅಂತ ಕೂಡ ಕೇಳಿ ಬರುತ್ತೆ. ಅಂದರೆ ಗೌತಮಿ ಅವ್ರ ವಿಚಾರವಾಗಿ ನಿಮ್ಗೆ ಅನ್ಸುತ್ತೆ ಅವ್ರು ಯಾವಾಗಲೂ ಪಾಸಿಟಿವ್ ಆಗೇ ಇದ್ದಾರಾ ಅಥವಾ ಅವ್ರು ಇರೋದೇ ಹಾಗಾ?
ಅವ್ರನ್ನ ಅರ್ಥ ಮಾಡ್ಕೊಳಕ್ಕೆ ಇಲ್ಲಿವರೆಗೂ ಆಗಿಲ್ಲ, ಅದನ್ನೇ ನಾನು ಹೇಳಿದ್ದು. ನಾನು ಒಂದ್ಸಲ ಒಂದು ಫೋಟೋ ಕಟ್ ಮಾಡ್ಬೇಕಾದ್ರೂ ಹೇಳಿರ್ತೀನಿ, ಒಂದೊಂದು ಸಲ ಒಂದೊಂದು ಥರ ಇರ್ತಾರೆ, ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ನನಗೆ ಆಗಿಲ್ಲ ಅಂತ ಹೇಳಿ. ಸೊ ನಂಗೆ ಇವತ್ತವರೆಗೂ ಅರ್ಥ ಮಾಡ್ಕೊಳ್ಳೋಕೆ ಆಗಿಲ್ಲ. ಆ್ಯಂಡ್ ನೀವು ನೋಡಿರೋ ಆಡಿಯನ್ಸಿಗೆ ಗೊತ್ತಿರುತ್ತೆ ಏನು ಎತ್ತ ಅಂತ ಹೇಳಿ, ನಾನೇನು ಹೇಳೋದೇ ಬೇಡ, ನನಗಿನ್ನ ನೀವೇ ಚೆನ್ನಾಗಿ ಜಡ್ಜ್ ಮಾಡಿಬಿಟ್ಟಿದ್ದೀರ ಅವ್ರನ್ನ ಅಲ್ವಾ?
ಹಾಗೆ ಇನ್ನು ಮಂಜಣ್ಣನ ಬಗ್ಗೆ ಕೇಳಲೇಬೇಕು. ನೀವು ಹೇಳಿದ್ರಿ ಇಲ್ಲಿ ಕೊನೆಯಲ್ಲೂ ಕೂಡ ಎಷ್ಟೇ ಕಿತ್ತಾಡಿರ್ಬೋದು, ಏನೇ ಆಗಿರ್ಬೋದು, ಆದರೆ ನಂಗೆ ನಿಮ್ಮ ಮೇಲೆ ಅಷ್ಟೇ ಪ್ರೀತಿ ಇದೆ ಅಂತ ಮಂಜಣ್ಣನ ಬಗ್ಗೆ ಹೇಳಿ ಹಾಡು ಕೂಡ ಹೇಳಿದ್ರಿ ನೀವು.
ನಾನು ಮಂಜಣ್ಣ ಒಟ್ಟಿಗೆ ಸ್ಟೇಜಿಗೆ ಅಂದರೆ ನಾವು ಸ್ಟೇಜಿಗೆ ಎಂಟ್ರಿ ಕೊಡೋದೇ ಇಬ್ಬರು ಒಟ್ಟಿಗೆ. ಆ್ಯಂಡ್ ಆ ಒಂದು ಹೆಸರು ನಂಗೆ ತುಂಬ ಕನೆಕ್ಟ್ ಆಯಿತು, because ನನ್ನ ತಮ್ಮನ ಹೆಸರು ಮಂಜುನಾಥ್ ಅಂತ, ಅವ್ರ ಹೆಸರು ಮಂಜುನಾಥ್ ಅಂತ, ಆ ಒಂದು ಹೆಸರು ನನಗೆ ಕನೆಕ್ಟ್ ಆಯಿತು. ಆ್ಯಂಡ್ ಅದೊಂದು ಆರ್ಗ್ಯಾನಿಕ್ಕಾಗಿ ಆ ಒಂದು ಬಾಂಡಿಂಗ್ ಆಯಿತು. ಬಟ್ ಅದೇ ಆ ಮನೆ ಅಂದರೆ ಆ ಮನೇಲಿ ಅವ್ರು ಮಾಡ್ತಿದ್ದಂಥ ತಪ್ಪುಗಳನ್ನ ಅತಿ ಹೆಚ್ಚು ವಾಯ್ಸ್ ರೈಸ್ ಮಾಡ್ತಿದ್ದಿದ್ದೆ ನಾನು, ಅಂದರೆ ನಾನು ಹೇಳ್ತಿದ್ದೆ. ಬಟ್ ಅವ್ರ ಮೇಲೆ ಎಷ್ಟು ಕೋಪ ಬರೋದೋ ಅದೇನೋ ಗೊತ್ತಿಲ್ಲ, ಅದೇ ಥರ ಪ್ರೀತಿನೂ ಇತ್ತು ಅವ್ರ ಮೇಲೆ. ಅದೇನೋ ಒಂದು ಗೊತ್ತಿಲ್ಲದೆ ಅದೊಂದು ಅವ್ರ ಅದೊಂದು ಎಮೋಷನ್ಸ್ ಅವ್ರ ಮೇಲೆ, ಅದು ಯಾಕೆ ಏನು ಅಂತ ಗೊತ್ತಿಲ್ಲ, ಇವತ್ತಿನವರೆಗೂ ಅದಕ್ಕೆ ಆನ್ಸರ್ ಸಿಕ್ಕಿಲ್ಲ ನನಗೆ. ಬಟ್ ಅದೇ ಎಷ್ಟು ಅವ್ರ ಜೊತೆ ಜಗಳ ಆಡ್ತೀನೋ ಅದನ್ನು ಸಾಧಿಸ್ಬೇಕು ಅಂತ ನನಗೆ ಅನ್ಸೋದೇ ಇಲ್ಲ ಅವ್ರ ಜೊತೆ.
ಇವಾಗ ಅವ್ರಿಗೋಸ್ಕರ ಒಂದು ಹಾಡು ಹೇಳಿದ್ದೀರಾ, ಹಾಗೆ ನಮ್ಮ ಆಡಿಯನ್ಸ್ಗೋಸ್ಕರ ಅಂದರೆ Guarantee News ಪ್ರೇಕ್ಷಕರಿಗೋಸ್ಕರ ಒಂದು ಹಾಡು ಹೇಳಿ. ಹೇಳಿ, ಪರವಾಗಿಲ್ಲ,
ಯಾವ್ದು ಹೇಳೋದು?
ಯಾವುದಾದ್ರೂ ಹೇಳಿ ನಿಮ್ಗೆ ಇಷ್ಟ ಆಗಿರೋದು.
ಆಕಾಶದಲ್ಲಿ ಅದೇ ಹೇಳಬೇಕಾ? ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ, ಈ ಮೌನಕ್ಕೀಗ ಮಾಧುರ್ಯವಾದೆ, ಹೊರತಾಗಿ ನಿನ್ನ ನಾ ಖಾಲಿಯಾದೆ, ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರು ಇನ್ನೂನು ಬೇಕಾಗಿದೆ.
ಪ್ರಾಬಬ್ಲಿ ನೀವು ಆ್ಯಕ್ಟರ್ ಆಗಿಲ್ಲ ಅಂದರೆ ಸಿಂಗರ್ ಆಗ್ತಿದ್ರ ಅನ್ಸತ್ತೆ, ಹೌದಾ ಸತ್ಯನಾ?
ಖಂಡಿತ ಆ ಥರ ಎಲ್ಲ ಏನಿಲ್ಲ. ಅಂದರೆ ನಮ್ಮ ಮನೇಲಿ ಜಾಸ್ತಿ ಸ್ವಲ್ಪ ಮ್ಯೂಸಿಕ್ ಚಾನಲ್ ಜಾಸ್ತಿ ಓಡುತ್ತೆ ನನ್ನ ತಮ್ಮಂಗೋಸ್ಕರ, ಅವನಿಗೆ ಹಾಡು ಇರಲೇಬೇಕು ಯಾವಾಗ್ಲೂ. ಸೊ ಹಾಗೆ ಹಾಡು ಕೇಳಿ ಕೇಳಿ ನಾನು ಅದ್ರ ಜೊತೆಗೆ ಹೇಳಿ ಹೇಳಿ ಏನೋ ಅಲ್ಪ ಸ್ವಲ್ಪ ಸುಮ್ಮನೆ ಹಿಂಗೆ ಹಾಡ್ತೀನಿ. ಆ ಸಿಂಗರ್ ಲೆವೆಲ್ಗೆಲ್ಲ ನಾನು ಹಾಡಲ್ಲ, ಸುಮ್ಮನೆ ಹಾಡ್ತೀನಿ ಅಷ್ಟೆ.
ನೀವು ಹಾಡಿರೋ ಪ್ರತಿಯೊಂದು ಹಾಡುಗಳು ಹೊರಗಡೆ, ಪುಟ್ಟಗೌರಿ ಸಾಂಗ್ ಆಗಿರ್ಬೋದು, ಎಲ್ಲ ಹೊರಗಡೆ ತುಂಬ ವೈರಲ್ ಆಯಿತು, ಟ್ರೆಂಡ್ ಆಯಿತು. ನೋಡಿದ್ರ ಬಂದಮೇಲೆ?
ಬಂದಮೇಲೆಲ್ಲ ಹೇಳಿದ್ರು, ಅದು ವಾವ್ ಅನ್ನೋ ಥರ ಅನ್ನಿಸ್ತಷ್ಟೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.